ಇನ್ನು ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆ ಅಂತ ಹೇಳಿದರೆ, ಬ್ಲಾಕ್ 2ರಲ್ಲಿ ನಾವು ಓದ್ಕೊಳ್ಳೇಬೇಕಾಗಿರುವಂಥದ್ದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮೂಲಾಧಿಕಾರ ವ್ಯಾಪ್ತಿ, ಮೇಲ್ಮನವಿ ಅಧಿಕಾರ, ಸಲಹಾ ಅಧಿಕಾರ ಇದೆಲ್ಲ ಕೂಡ ಬರುವಂಥದ್ದು. ಮೊದಲಿಗೆ ಸುಪ್ರೀಂ ಕೋರ್ಟಿನ ರಚನೆಯ ಬಗ್ಗೆ ತಿಳ್ಕೊಳ್ಳುವ, ಅದಾದ ನಂತರ ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯದ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ಹಾಗೆ ಅದರಲ್ಲಿ ನ್ಯಾಯಾಂಗ ವಿಮರ್ಶೆಯನ್ನು 5 ಅಂಕಕ್ಕೆ ಕೇಳಿದ್ದಾರೆ. ನ್ಯಾಯಾಂಗ ವಿಮರ್ಶೆ. ಮೊದಲಿಗೆ ಸುಪ್ರೀಂ ಕೋರ್ಟಿನ ರಚನೆಯನ್ನು ತಿಳ್ಕೊಳ್ಳುವ. ಭಾರತ ಸಂವಿಧಾನದ 124ನೆಯ ವಿಧಿಯಲ್ಲಿ ಸುಪ್ರೀಂ ಕೋರ್ಟಿನ ರಚನೆ, ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ಭಾರತದ ಪಾರ್ಲಿಮೆಂಟ್ ಶಾಸನ ಮಾಡುವ ಅಧಿಕಾರವಿದೆ ಎಂದು ತಿಳಿಸುತ್ತದೆ. ಭಾರತ ಸರ್ಕಾರದ 1935ರ ಕಾನೂನಿನನ್ವಯ 1937ರಲ್ಲಿ ಸಂಯುಕ್ತ ನ್ಯಾಯಾಲಯವನ್ನು ಸೃಷ್ಟಿಸಿತು. 1950ರಲ್ಲಿ ಅಂಗೀಕರಿಸಿದ ಭಾರತದ ಸಂವಿಧಾನವು ಸಹ ಇದನ್ನು ಅಂಗೀಕರಿಸಿ ರಾಷ್ಟ್ರದ ಸಮಗ್ರತೆ ಮತ್ತು ಏಕತೆಯ ದೃಷ್ಟಿಯಿಂದ ಇಡೀ ರಾಷ್ಟ್ರಕ್ಕೆ ಅನ್ವಯಿಸುವಂತಹ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯನ್ನು ಸೃಷ್ಟಿಸಲಾಗಿದೆ. ಹಾಗೂ ನ್ಯಾಯಾಂಗವು ಸ್ವತಂತ್ರವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಭಾರತದ ಸುಪ್ರೀಂ ಕೋರ್ಟ್ ಜನವರಿ 26, 1950ರಲ್ಲಿ ಅಸ್ತಿತ್ವಕ್ಕೆ ಬಂತು. ಆಗ ಒಬ್ಬರು ಮುಖ್ಯ ನ್ಯಾಯಾಧೀಶರನ್ನು ಸೇರಿದಂತೆ ಒಟ್ಟು 8 ನ್ಯಾಯಾಧೀಶರು ಹೊಂದಿದ್ರು. 1986ರಿಂದ ಮುಖ್ಯ ನ್ಯಾಯಾಧೀಶರು ಸೇರಿದಂತೆ 1956ರಲ್ಲಿ 16 ನ್ಯಾಯಾಧೀಶರು ಕೂಡ ಇದ್ದರು. ಪ್ರಸ್ತುತವಾಗಿ 31 ಒಟ್ಟು ನ್ಯಾಯಾಧೀಶರನ್ನು ಹೊಂದಿದೆ. ಪಾರ್ಲಿಮೆಂಟಿನ ಕಾನೂನಿನ ಅನ್ವಯ ನ್ಯಾಯಾಧೀಶರುಗಳನ್ನು ಕಾಲದಿಂದ ಕಾಲಕ್ಕೆ ವ್ಯತ್ಯಯ ಮಾಡಲು ಕೂಡ ಅವಕಾಶವಿದೆ. ಭಾರತದ ಸುಪ್ರೀಂ ಕೋರ್ಟ್ ಸಂವಿಧಾನಾತ್ಮಕ ಪ್ರಕರಣಗಳಿಗೆ ನಿರ್ಣಯವನ್ನು ಅಥವಾ ರಾಷ್ಟ್ರಪತಿಗೆ ಸಲಹಾಭಿಪ್ರಾಯವನ್ನು ನೀಡಬೇಕಾದರೆ ಕನಿಷ್ಠ 5 ಜನ ನ್ಯಾಯಾಧೀಶರು ಹಾಜರಿದ್ದು ಚರ್ಚಿಸಿ ತೀರ್ಮಾನಗಳನ್ನು ನೀಡಬೇಕಾಗಿರುತ್ತದೆ. ಸಂವಿಧಾನದ 124ರ ವಿಧಿಯ ಅನ್ವಯ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಆಗಲು ಅವಶ್ಯಕವಾದ ಅರ್ಹತೆಯನ್ನು ನಿಗದಿಪಡಿಸಲಾಗಿದೆ. ನ್ಯಾಯಾಧೀಶರಾಗಲಿಕ್ಕೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಬೇಕು ಅಂತಾದರೆ ಕೆಲವೊಂದು ಅರ್ಹತೆಗಳು ಬೇಕು. ಏನು? ಒಂದು, ಭಾರತದ ಪ್ರಜೆಯಾಗಿರಬೇಕು. 2, ಹೈಕೋರ್ಟಿನಲ್ಲಿ 5 ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಅನುಭವವನ್ನು ಹೊಂದಿರಬೇಕು ಅಥವಾ ಯಾವುದೇ ಹೈಕೋರ್ಟಿನಲ್ಲಿ ಕನಿಷ್ಠ 10 ವರ್ಷಗಳ ಕಾಲ ನ್ಯಾಯವಾದಿಯಾಗಿ ಅನುಭವಿಸಬೇಕು. 3, ರಾಷ್ಟ್ರಪತಿಯ ದೃಷ್ಟಿಯಲ್ಲಿ ಪ್ರಸಿದ್ಧ ನ್ಯಾಯವಾದಿಯಾಗಿರಬೇಕು.
ನ್ಯಾಯಾಧೀಶರುಗಳನ್ನು ರಾಷ್ಟ್ರಪತಿಯವರು ನೇಮಕ ಮಾಡುತ್ತಾರೆ. ಭಾರತದ ಸುಪ್ರೀಂ ಕೋರ್ಟಿನ ಇತರ ನ್ಯಾಯಾಧೀಶರುಗಳನ್ನು ನೇಮಕ ಮಾಡುವಾಗ ರಾಷ್ಟ್ರಾಧ್ಯಕ್ಷರು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನು ಮತ್ತು ಹಿರಿಯ ನ್ಯಾಯಾಧೀಶರುಗಳ ಒಡನೆ ಸಮಾಲೋಚಿಸಿ ತೀರ್ಮಾನ ಕೈಗೊಳ್ಳುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ನ್ಯಾಯಾಧೀಶರುಗಳನ್ನು ನೇಮಕ ಮಾಡುವಾಗ ಇದನ್ನು ಮಾರ್ಪಾಡು ಮಾಡಿಕೊಳ್ಳಬಹುದಾಗಿದೆ. ಆದರೆ ರಾಷ್ಟ್ರಾಧ್ಯಕ್ಷರು ಸುಪ್ರೀಂ ಕೋರ್ಟಿನ ಇತರೆ ನ್ಯಾಯಾಧೀಶರುಗಳನ್ನು ನೇಮಕ ಮಾಡುವಾಗ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಅಭಿಮತವನ್ನು ಸಾಮಾನ್ಯವಾಗಿ ಪರಿಗಣಿಸುತ್ತಾರೆ. ವಿಶೇಷ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ರಾಷ್ಟ್ರಾಧ್ಯಕ್ಷರ ಸಮ್ಮತಿಯ ಮೇಲೆ ಅರ್ಹತೆಯುಳ್ಳ ನ್ಯಾಯಾಧೀಶರುಗಳನ್ನು, ಆಡ್ ಹಾಕ್ ನ್ಯಾಯಾಧೀಶರನ್ನು ನೇಮಕ ಮಾಡಲು ಅವಕಾಶವಿದೆ. ಹಾಗೆಯೇ ಸುಪ್ರೀಂ ಕೋರ್ಟ್ ಮತ್ತು ರಾಜ್ಯ ಹೈಕೋರ್ಟುಗಳ ನಿವೃತ್ತ ನ್ಯಾಯಾಧೀಶರುಗಳನ್ನು ಆಡ್ ಹಾಕ್ ನ್ಯಾಯಾಧೀಶರಾಗಿ ನೇಮಕ ಮಾಡಿಕೊಳ್ಳಲು ಅವಕಾಶವಿದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮತ್ತು ಇತರೆ ನ್ಯಾಯಾಧೀಶರುಗಳನ್ನು ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡುವಂಥದ್ದು 65 ವರ್ಷಗಳವರೆಗೆ ಅಧಿಕಾರದಲ್ಲಿರುತ್ತಾರೆ. ರಾಜೀನಾಮೆ ಸಲ್ಲಿಸಬೇಕಾದರೆ ರಾಷ್ಟ್ರಪತಿಯವರಿಗೆ ಸ್ವಂತ ಬರವಣಿಗೆಯ ಮೂಲಕ ಸಲ್ಲಿಸಬೇಕಾಗುತ್ತದೆ. ನ್ಯಾಯಾಧೀಶರುಗಳನ್ನು ಪಾರ್ಲಿಮೆಂಟಿನ ಅನುಮೋದನೆಯ ಮೇರೆಗೆ ರಾಷ್ಟ್ರಪತಿಗಳು ವಜಾ ಮಾಡಬಹುದಾಗಿದೆ. ಸುಪ್ರೀಂ ಕೋರ್ಟ್ನ ಇತರ ನ್ಯಾಯಾಧೀಶರುಗಳು 65 ವರ್ಷಗಳವರೆಗೆ ಅಧಿಕಾರದಲ್ಲಿರುತ್ತಾರೆ. ನಿವೃತ್ತಿಯ ನಂತರ ಯಾವುದೇ ನ್ಯಾಯಾಲಯದಲ್ಲಿ ನ್ಯಾಯವಾದಿಯಾಗಿ ಕಾರ್ಯನಿರ್ವಹಿಸಬಾರದೆಂದು ಸಂವಿಧಾನದಲ್ಲಿಯೇ ಸ್ಪಷ್ಟಪಡಿಸಲಾಗಿದೆ. ಸಂವಿಧಾನದ 124ನೆಯ ವಿಧಿಯ ಅನ್ವಯ ಮುಖ್ಯ ನ್ಯಾಯಾಧೀಶರು ಸೇರಿದಂತೆ ಇತರ ನ್ಯಾಯಾಧೀಶರುಗಳನ್ನು ಅಸಭ್ಯ ವರ್ತನೆಗಾಗಿ ಅವಧಿ ಮುಗಿಯುವುದಕ್ಕೆ ಮೊದಲೇ ಪದಚ್ಯುತಗೊಳಿಸಲು ಅವಕಾಶವಿದೆ. ಈ ಕಾರ್ಯವನ್ನು ಪಾರ್ಲಿಮೆಂಟ್ನ ಎರಡೂ ಸದನಗಳು ನಿರ್ವಹಿಸುತ್ತದೆ. ಸಂವಿಧಾನಕ್ಕೆ ಬದ್ಧವಾಗಿ ನ್ಯಾಯಾಧೀಶರು ನಡೆದುಕೊಳ್ಳುವುದೇ ಇದ್ದಾಗ ಅಥವಾ ಅಪರಾಧಗಳನ್ನು ಎದುರಿಸುತ್ತಿದ್ದಾಗ ಅಥವಾ ಅಸಭ್ಯವಾಗಿ ವರ್ತಿಸುತ್ತಿದ್ದರೆ ಅಥವಾ ಅಸಮರ್ಥರಾಗಿದ್ದರೆ ಅವರನ್ನು ಅವಧಿಗೆ ಮೊದಲೇ ಪದಚ್ಯುತಗೊಳಿಸಲು ಅವಕಾಶವಿದೆ. ಈ ಒಂದು ಆರೋಪಗಳನ್ನು ನ್ಯಾಯಾಧೀಶರು ಎದುರಿಸುತ್ತಿದ್ದರೆ ಅಂತಹ ನ್ಯಾಯಾಧೀಶರುಗಳ ವಿರುದ್ಧ ಪಾರ್ಲಿಮೆಂಟಿನ ಸದಸ್ಯರು ಮೂರನೇ ಎರಡು ಬಹುಮತದೊಡನೆ ದೋಷಾರೋಪಣೆಗೆ ಬೆಂಬಲ ಸೂಚಿಸಿ ನಿರ್ಣಯ ತೆಗೆದುಕೊಂಡರೆ ಅನುಮೋದನೆಗಾಗಿ ರಾಷ್ಟ್ರಪತಿಗೆ ಕಳಿಸಲಾಗುತ್ತದೆ. ಪಾರ್ಲಿಮೆಂಟಿನ ಈ ನಿರ್ಣಯಕ್ಕೆ ರಾಷ್ಟ್ರಪತಿಗಳು ಒಪ್ಪಿ ಸಹಿ ಮಾಡಿದ್ದಲ್ಲಿ ಅಂತಹ ನ್ಯಾಯಾಧೀಶರುಗಳನ್ನು ಪದಚ್ಯುತಗೊಳಿಸಲಾಗುತ್ತದೆ. ಸಂವಿಧಾನದ 121ನೇ ವಿಧಿಯ ಅನ್ವಯ ಸುಪ್ರೀಂ ಕೋರ್ಟಿನ ಕಾರ್ಯನಿರ್ವಹಣೆ ಕುರಿತು ಪಾರ್ಲಿಮೆಂಟಿನಲ್ಲಿ ಚರ್ಚಿಸುವಂತಿಲ್ಲ ಹಾಗೂ ಇದೇ ವಿಧಿಯನ್ವಯ ವೇತನ, ನಿವೃತ್ತಿ ವೇತನ, ಉಚಿತ ವಸತಿ ಸೌಲಭ್ಯವನ್ನು ನ್ಯಾಯಾಧೀಶರು ಪಡೆಯುತ್ತಾರೆ. ಸುಪ್ರೀಂ ಕೋರ್ಟ್ನ ಕೇಂದ್ರ ಸ್ಥಾನ ದೆಹಲಿಯಲ್ಲಿದ್ದು, ರಾಷ್ಟ್ರಾಧ್ಯಕ್ಷರ ಅನುಮತಿಯ ನಂತರ ರಾಜ್ಯಗಳ ಯಾವುದೇ ಸ್ಥಳಗಳಲ್ಲಿ ಬೇಕಾದರೂ ಅಧಿವೇಶನ ನಡೆಸಬಹುದಾಗಿದೆ.
ನ್ಯಾಯಾಧೀಶರುಗಳ ವೇತನ, ಇತರೆ ಭತ್ಯೆ, ನಿವೃತ್ತಿ ವೇತನವನ್ನು ಭಾರತದ ಸಂಚಿತ ನಿಧಿಯಿಂದ ಭರಿಸಲಾಗುತ್ತದೆ. ಇವರ ವೇತನ ಅಥವಾ ಇತರೆ ಭತ್ಯೆ ಅಥವಾ ನಿವೃತ್ತಿ ವೇತನದಲ್ಲಿ ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಹೊರತುಪಡಿಸಿ ಮತ್ಯಾವುದೇ ಸಂದರ್ಭದಲ್ಲೂ ವ್ಯತ್ಯಯ ಮಾಡುವಂತಿಲ್ಲ. ಇದರಿಂದ ಭಾರತ ಸಂವಿಧಾನವು ನ್ಯಾಯಾಂಗ ವ್ಯವಸ್ಥೆಯ ನಿಷ್ಪಕ್ಷಪಾತವಾಗಿ ಮತ್ತು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವಂತಹ ವಾತಾವರಣವನ್ನು ಕಲ್ಪಿಸಿಕೊಟ್ಟಿರುವುದು ಗೊತ್ತಾಗುವಂಥದ್ದು. ಇನ್ನು ನಾವು ನೋಡಿದರೆ ಸುಪ್ರೀಂ ಕೋರ್ಟಿನ ಅಧಿಕಾರ ಕಾರ್ಯಗಳು, ಇದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಮೂಲಾಧಿಕಾರದ ವ್ಯಾಪ್ತಿ, ಮೇಲ್ಮನವಿ ಅಧಿಕಾರ, ಮೂಲಾಧಿಕಾರದ ವ್ಯಾಪ್ತಿ, ಮೇಲ್ಮನವಿಯ ಅಧಿಕಾರ, ಸಲಹಾ ಅಧಿಕಾರ, ಸಲಹಾ ಅಧಿಕಾರ, ಒಟ್ಟು 3 ಅಧಿಕಾರ ಮತ್ತು ಕಾರ್ಯಗಳನ್ನು ಸುಪ್ರೀಂ ಕೋರ್ಟ್ ಹೊಂದಿದೆ. ಅದು ಯಾವುದು ಅಂತ ನೋಡ್ತಾ ಹೋಗುವ, ಅದರ ವಿವರಣೆಯನ್ನು ತಿಳಿತಾ ಹೋಗುವ. ಮೂಲಾಧಿಕಾರದ ವ್ಯಾಪ್ತಿ, ಮೇಲ್ಮನವಿಯ ಅಧಿಕಾರ, ಸಲಹಾ ಅಧಿಕಾರ. ಯಾವುದೆಲ್ಲ? ಮೂಲಾಧಿಕಾರದ ವ್ಯಾಪ್ತಿ, ಮೇಲ್ಮನವಿ ಅಧಿಕಾರ, ಸಲಹಾ ಅಧಿಕಾರ. ಭಾರತದ ಸುಪ್ರೀಂ ಕೋರ್ಟ್ ವಿಪುಲವಾದ ಕಾರ್ಯವ್ಯಾಪ್ತಿಯನ್ನು ಹೊಂದಿದೆ. ಪಾರ್ಲಿಮೆಂಟ್ ಇದರ ಅಧಿಕಾರ ವ್ಯಾಪ್ತಿಯನ್ನು ಕಾನೂನಿನ ಮೂಲಕ ವಿಸ್ತರಿಸಲು ಅವಕಾಶವಿದೆ. ಇದು ಹೊಂದಿರುವ ಅಧಿಕಾರ ಅಥವಾ ಹಕ್ಕನ್ನು ವ್ಯಾಪ್ತಿ ಎಂದು ಕರೆಯಲಾಗುತ್ತದೆ. ಭಾರತ ಸಂವಿಧಾನದ 129ನೇ ವಿಧಿಯ ಅನ್ವಯ ಸುಪ್ರೀಂ ಕೋರ್ಟ್ ದಾಖಲೆಗಳ ನ್ಯಾಯಸ್ಥಾನವಾಗಿದೆ. ಸಂವಿಧಾನವು ಅದರ ಅಧಿಕಾರಗಳನ್ನು ಹಾಗೂ ಕಾರ್ಯವ್ಯಾಪ್ತಿಯನ್ನು ವಿವರವಾಗಿ ಕೊಟ್ಟಿದೆ. ಅದು ಮೂಲಾಧಿಕಾರ ವ್ಯಾಪ್ತಿ, ಮೇಲ್ಮನವಿ ಅಧಿಕಾರ ಹಾಗೂ ಸಲಹಾ ಅಧಿಕಾರಗಳನ್ನು ಹೊಂದಿರುವಂಥದ್ದು. ಮೂಲಾಧಿಕಾರದ ವ್ಯಾಪ್ತಿ ಸಂವಿಧಾನದ 131ನೇ ವಿಧಿಯ ಪ್ರಕಾರ ಕೆಲವೊಂದು ವಿವಾದಗಳ ಮೇಲೆ ಶ್ರೇಷ್ಠ ನ್ಯಾಯಾಲಯಕ್ಕೆ ಅಧಿಕಾರವಿದೆ. ಈ ವ್ಯಾಪ್ತಿಯ ಮೂಲ ಅಧಿಕಾರದ ವ್ಯಾಪ್ತಿ ಎಂದು ಕರೆಯಲಾಗುತ್ತದೆ. ಅವುಗಳೆಂದರೆ ಕೇಂದ್ರ ಸರ್ಕಾರ ಮತ್ತು ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ರಾಜ್ಯಗಳ ನಡುವೆ ಉಂಟಾಗುವ ವಿವಾದಗಳು. 2, ಕೇಂದ್ರ ಸರ್ಕಾರ ಮತ್ತು ಯಾವುದಾದರೂ ರಾಜ್ಯ ಮತ್ತು ಇತರ ರಾಜ್ಯಗಳ ನಡುವೆ ಉಂಟಾಗುವ ವಿವಾದಗಳು. 3, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳ ನಡುವೆ ಉಂಟಾಗುವ ವಿವಾದಗಳು. ಇಂತಹ ವಿವಾದಗಳು ಕಾನೂನು ಅಥವಾ ವಾಸ್ತವಾಂಶಗಳಿಗೆ ಸಂಬಂಧಿಸಿದವುಗಳಾಗಿದ್ದು, ಇವುಗಳ ಆಧಾರದ ಮೇಲೆ ನ್ಯಾಯಬದ್ಧವಾದ ಹಕ್ಕುಗಳನ್ನು ನಿರ್ಧರಿಸಬೇಕಾದಲ್ಲಿ ಮಾತ್ರ ಅವು ಶ್ರೇಷ್ಠ ನ್ಯಾಯಾಲಯದ ಮೂಲ ವ್ಯಾಪ್ತಿಗೆ ಒಳಪಡ್ತದೆ. ಆದ್ದರಿಂದ ವ್ಯಕ್ತಿ ಮತ್ತು ಸರ್ಕಾರದ ನಡುವೆ ಉಂಟಾಗಬಹುದಾದ ವಿವಾದಗಳು ಇದರ ಮೂಲಕ ವ್ಯಾಪ್ತಿಗೆ ಬರುವುದಿಲ್ಲ. ಆದರೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳಿಂದ ಧಕ್ಕೆ ಉಂಟಾದಾಗ ಬಂದಿ ಪ್ರತ್ಯಕ್ಷೀಕರಣ, ಪರಮಾದೇಶ, ಸರ್ಶಿಯೋರರಿ, ಕೋವರೆಂಟೋ ಇವೇ ಮೊದಲಾದ ಆಜ್ಞೆಗಳನ್ನು ಹೊರಡಿಸುವ ಮೂಲಕ ವ್ಯಕ್ತಿಯ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುತ್ತದೆ.
ಸುಪ್ರೀಂ ಕೋರ್ಟ್ನ ಈ ಮೂಲ ಅಧಿಕಾರ ವ್ಯಾಪ್ತಿಯು ಒಂದು ವಿಶೇಷ ಅಧಿಕಾರವಾಗಿದ್ದು, ಸಂವಿಧಾನಕ್ಕೆ ಅರ್ಥ ವಿವರಣೆ ನೀಡಿ ವ್ಯಾಖ್ಯಾನಿಸುವ ಅಧಿಕಾರವನ್ನು ಕೂಡ ಹೊಂದಿದೆ. ಮೇಲ್ಮನವಿ ಅಧಿಕಾರ. ಭಾರತ ಸಂವಿಧಾನದ 132ರಿಂದ 136ರ ವಿಧಿಯವರೆಗೆ ಪ್ರಕಾರ ಸುಪ್ರೀಂ ಕೋರ್ಟ್ ಅಪೀಲು ಅಧಿಕಾರ ವ್ಯಾಪ್ತಿಯನ್ನು ಹೊಂದಿದೆ. ಸಿವಿಲ್ ಮತ್ತು ಕ್ರಿಮಿನಲ್ ಅಪರಾಧಗಳಿಗೆ ಸಂಬಂಧಿಸಿದಂತೆ ಸಂವಿಧಾನಕ್ಕೆ ಸಂಬಂಧಿಸಿದಂತಾಗಿದ್ದರೆ ಹೈಕೋರ್ಟಿನ ಪ್ರಮಾಣ ಲಗತ್ತಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಅವಕಾಶವಿದೆ. ಇದು ಅಪೀಲುಗಳ ಅಂತಿಮ ನ್ಯಾಯಾಲಯಗಳ ತೀರ್ಪಿನ ವಿರುದ್ಧ ಅಪೀಲು ಸಲ್ಲಿಸಬಹುದಾಗಿದೆ. ಇಂತಹ ಮನವಿ ಕ್ರಿಮಿನಲ್ ಅಥವಾ ಇತರ ಕ್ರಮಗಳಿಗೆ ಸಂಬಂಧಿಸಿರಬಹುದಾಗಿದೆ. ಆದರೆ ಉಚ್ಚ ನ್ಯಾಯಾಲಯಗಳು ಸಂವಿಧಾನ ಸಂಬಂಧವಾದ ಕಾನೂನುಗಳನ್ನು ಕುರಿತು ವ್ಯಾಖ್ಯಾನ ಮಾಡುವಂತಹ ಈ ವಿವಾದ ಎಂದು ತಿಳಿಸುವ ಶಿಫಾರಸು ಪತ್ರವನ್ನು ನೀಡಿದಾಗ ಮಾತ್ರ ಈ ರೀತಿಯ ಮನವಿಯನ್ನು, ಮೇಲ್ಮನವಿಯನ್ನು ಸುಪ್ರೀಂ ಕೋರ್ಟಿಗೆ ಕೊಂಡೊಯ್ಯಬಹುದು. ಇಂತಹ ಕಾನೂನಿನ ಅಂಶವಿದೆ ಎಂದು ಭಾವಿಸಿದ್ದಲ್ಲಿ ಈ ವಿವಾದವನ್ನು ಉನ್ನತ ಕೋರ್ಟ್ ವಿಚಾರಣೆಗೆ ಅಂಗೀಕರಿಸಬಹುದು. ಸುಪ್ರೀಂ ಕೋರ್ಟ್ ಅಪೀಲು ಅಧಿಕಾರ ವ್ಯಾಪ್ತಿಯಲ್ಲಿ ಸಂವಿಧಾನಾತ್ಮಕ ವಿವಾದಗಳು, ಸಿವಿಲ್ ಮೊಕದ್ದಮೆಗಳು, ಸಿವಿಲ್ ಮೊಕದ್ದಮೆಗಳಿಗೆ ಸಂಬಂಧಪಟ್ಟ ಹೈಕೋರ್ಟ್ನ ತೀರ್ಪಿನ ವಿರುದ್ಧ ಅಪೀಲು ಅಧಿಕಾರ ವ್ಯಾಪ್ತಿಯನ್ನು ಹೊಂದಿದೆ. ಇನ್ನು ಬರುವಂಥದ್ದು ಸಲಹಾಧಿಕಾರ. ಮೂಲಾಧಿಕಾರದ ವ್ಯಾಪ್ತಿ, ಮೇಲ್ಮನವಿ ಅಧಿಕಾರ, ಸಲಹಾಧಿಕಾರ. ಭಾರತ ಸಂವಿಧಾನದ 143ನೇ ವಿಧಿಯನ್ವಯ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಲಹೆ ನೀಡುವ ಅಧಿಕಾರವನ್ನು ಹೊಂದಿದೆ. ಯಾವುದೇ ಶಾಸನ ಅಥವಾ ವಿಷಯ ಸಾರ್ವಜನಿಕ ಹಿತಾಸಕ್ತಿ ಹಾಗೂ ಪ್ರಾಮುಖ್ಯತೆಯನ್ನು ಪಡೆದಿದ್ದು ವಿವಾದಕ್ಕೆ ಕಾರಣವಾಗಿದ್ದರೆ ಈ ಬಗ್ಗೆ ನ್ಯಾಯಾಂಗದ ಸಲಹೆಯನ್ನು ಕೇಳಬಹುದಾಗಿದ್ದು, ಕಾನೂನಿಗೆ ಸಂಬಂಧಿಸಿದ ವಿವಾದಗಳು, ಸಂವಿಧಾನದ ಬಿಕ್ಕಟ್ಟಿನ ಸಂದರ್ಭಗಳು, ನಿಯೋಜಿತ ಶಾಸನಾಧಿಕಾರಕ್ಕೆ ಸಂಬಂಧಿಸಿದಂತೆ ಸಲಹೆ ನೀಡುವ ಅಧಿಕಾರವನ್ನು ಹೊಂದಿದೆ. ಆದರೆ ಕೆಲವು ವಿಷಯಕ್ಕೆ ಅಧಿಕಾರವನ್ನು ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಸಲಹೆ ಸೂಚನೆಗಳನ್ನು ಒಪ್ಪಬಹುದು ಅಥವಾ ತಿರಸ್ಕರಿಸಬಹುದಾಗಿದೆ. ಭಾರತ ಸಂವಿಧಾನದ 136ನೇ ವಿಧಿಯನ್ವಯ ಸುಪ್ರೀಂ ಕೋರ್ಟ್ನ ಅಧಿಕಾರ ವ್ಯಾಪ್ತಿಯ ಚುನಾವಣಾ ಟ್ರಿಬ್ಯುನಲ್ ನಿರ್ಣಯಗಳಿಗೂ ವಿಸ್ತರಿಸಲ್ಪಟ್ಟಿದೆ ಹಾಗೂ ಇದೇ ವಿಧಿಯನ್ವಯ ಇದರ ವ್ಯಾಪ್ತಿಯ ಕೈಗಾರಿಕಾ ನ್ಯಾಯ ನಿರ್ಣಯಗಳಿಗೂ ವಿಸ್ತರಿಸಲ್ಪಟ್ಟಿದೆ. ಈ ಅಧಿಕಾರ ವ್ಯಾಪ್ತಿಯ ಜೊತೆಗೆ 126ನೇ ವಿಧಿಯ ಪ್ರಕಾರ ಸುಪ್ರೀಂ ಕೋರ್ಟ್ನ ದಾಖಲೆಗಳ ನ್ಯಾಯಾಲಯವಾಗಿದೆ. ಹಾಗೆಯೇ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪನ್ನು ಉಲ್ಲಂಘಿಸಿದರೆ ಅಂತಹವರಿಗೆ ಶಿಕ್ಷೆಯನ್ನು ನೀಡುವ ಅಧಿಕಾರ ಕೂಡ ಇದೆ. ಹಾಗೆಯೇ ಸಂವಿಧಾನದ 71ನೇ ವಿಧಿಯ ಅನ್ವಯ ರಾಷ್ಟ್ರಪತಿಗಳ ಚುನಾವಣೆಗೆ ಸಂಬಂಧಿಸಿದ ವಿವಾದಗಳನ್ನು ಇತ್ಯರ್ಥಗೊಳಿಸುವಂತಹ ಅಧಿಕಾರ ವ್ಯಾಪ್ತಿಯನ್ನು ಇದು ಹೊಂದಿದೆ. ಇನ್ನು ಭಾರತದ ಸುಪ್ರೀಂ ಕೋರ್ಟ್ ಸಂವಿಧಾನಕ್ಕೆ ಮತ್ತು ಕಾನೂನಿಗೆ ಅರ್ಥವಿವರಣೆಯನ್ನು ನೀಡುವ ಮತ್ತು ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡುವ ಕಾರ್ಯವನ್ನು ನಿರ್ವಹಿಸುತ್ತವೆ. ಈ ಕಾರ್ಯವನ್ನು ನಿರ್ವಹಿಸುವಾಗ ನ್ಯಾಯಾಂಗ ವಿಮರ್ಶೆ ಅಧಿಕಾರವನ್ನು ಚಲಾಯಿಸುತ್ತದೆ. ಭಾರತದ ಸುಪ್ರೀಂ ಕೋರ್ಟ್ ದಾಖಲೆಗಳ ನ್ಯಾಯಾಲಯಗಳಾಗಿದ್ದು, ಇದು ಹೊರಡಿಸಿದ ತೀರ್ಮಾನಗಳನ್ನು ಅದರ ಅಧೀನ ನ್ಯಾಯಾಲಯಗಳು ತಿರಸ್ಕರಿಸುವಂತಿಲ್ಲ. ಇದರ ಸಲಹಾ ಅಧಿಕಾರವು ಅತ್ಯಂತ ಮಹತ್ವದ್ದಾಗಿದ್ದು, ರಾಷ್ಟ್ರಾಧ್ಯಕ್ಷರು ಸಂವಿಧಾನಾತ್ಮಕ ಬಿಕ್ಕಟ್ಟು ಉಂಟಾದಾಗ ಹಾಗೂ ಕಾನೂನಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನ ಸಲಹೆಯನ್ನು ಪಡೆಯುತ್ತಾರೆ.
ಭಾರತದ ಸುಪ್ರೀಂ ಕೋರ್ಟ್ ಅಪೀಲು ಅಧಿಕಾರ ವ್ಯಾಪ್ತಿಯನ್ನು ಹೊಂದಿದ್ದು, ಸರ್ವೋಚ್ಚ ನ್ಯಾಯಾಲಯಗಳಿಗೆ ಇದು ತನ್ನ ಅಧಿಕಾರ ಚಲಾಯಿಸುವಲ್ಲಿ ನಿರ್ಣಾಯಕವಾದ ಪಾತ್ರವನ್ನು ನಿರ್ವಹಿಸುತ್ತದೆ. ಈವರೆಗೆ ಅನೇಕ ಐತಿಹಾಸಿಕ ತೀರ್ಪುಗಳನ್ನು ನೀಡಿರುವ ಅನೇಕ ಉದಾಹರಣೆಗಳು ಕೂಡ ಉಂಟು. ಅವುಗಳಲ್ಲಿ ಮುಖ್ಯವಾದವುದು ಅಂತ ಹೇಳಿದರೆ 1995ರ ಕರ್ನಾಟಕದ ವಾಸುದೇವ್ ಪ್ರಕರಣ, 1967ರ ಗೋಲಕನಾಥ್ ಪ್ರಕರಣ, ಇವೇ ಮೊದಲಾದವುಗಳಾಗಿವೆ. ಇವಿಷ್ಟು ಸುಪ್ರೀಂ ಕೋರ್ಟ್ನ ಅಧಿಕಾರ ಕಾರ್ಯಗಳು: ಮೂಲಾಧಿಕಾರದ ವ್ಯಾಪ್ತಿ, ಮೇಲ್ಮನವಿ ಅಧಿಕಾರ, ಸಲಹಾ ಅಧಿಕಾರಗಳು. ಇನ್ನು ಇದರಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ನ್ಯಾಯಾಂಗ ವಿಮರ್ಶೆ. ನ್ಯಾಯಾಂಗ ವಿಮರ್ಶೆಯನ್ನು ನಾವು ಮಾಡಬೇಕು. ನ್ಯಾಯಾಂಗ ವಿಮರ್ಶೆಯ ಬಗ್ಗೆ 5 ಅಂಕಕ್ಕೆ ಬಂದಿರುವ ಪ್ರಶ್ನೆ ಏನು ಬರಿಬೇಕು ನ್ಯಾಯಾಂಗ ವಿಮರ್ಶೆಗೆ? ಭಾರತದಲ್ಲಿ ಸಂವಿಧಾನ ರಾಷ್ಟ್ರದ ಮೂಲಭೂತ ಶಾಸನ. ಸಂವಿಧಾನ ಎನ್ನುವಂಥದ್ದು ಮೂಲಭೂತ ಶಾಸನ ಅಂತ ಹೇಳುವಂಥದ್ದು. ಭಾರತದಲ್ಲಿ ಸಂವಿಧಾನ ರಾಷ್ಟ್ರದ ಮೂಲಭೂತ ಶಾಸನ. ಸಂವಿಧಾನದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವಂತಹ ಜವಾಬ್ದಾರಿ ಯಾರಿಗಿದೆ? ಸುಪ್ರೀಂ ಕೋರ್ಟಿಗೆ ಸೇರಿದ್ದದು. ಈ ಜವಾಬ್ದಾರಿಯನ್ನು ನ್ಯಾಯಾಂಗ ವಿಮರ್ಶನಾಧಿಕಾರದ ಮೂಲಕ ಚರ್ಚಿಸಲಾಯಿತು. ನ್ಯಾಯಾಂಗ ವಿಮರ್ಶನೆ ಮಾಡುವುದು ಅಂದರೆ ಏನು? ಸಂವಿಧಾನದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವುದು ಸುಪ್ರೀಂ ಕೋರ್ಟಿಗೆ ಸೇರಿದ್ದು. ಅದೇನು ಮಾಡಬೇಕು? ಈ ಜವಾಬ್ದಾರಿಯನ್ನು ನ್ಯಾಯಾಂಗ ವಿಮರ್ಶನಾಧಿಕಾರದ ಮೂಲಕ ಅದನ್ನು ಚಲಾಯಿಸುವಂಥದ್ದು. ನ್ಯಾಯಾಂಗ ವಿಮರ್ಶನೆಯನ್ನು ಮಾಡುವುದರ ಮೂಲಕ. ನ್ಯಾಯಾಂಗ ವಿಮರ್ಶೆಯು ಸಂವಿಧಾನದ ಪರಮೋಚ್ಚತೆಯಾಗಿದ್ದು, ನ್ಯಾಯಾಂಗವು ಸಂವಿಧಾನಕ್ಕೆ ಕಾನೂನಿನ ಅರ್ಧ ವಿವರಣೆಗೆ ಹಾಗೂ ವ್ಯಾಖ್ಯಾನಿಸಲು ಇರುವಂತಹ ವಿಶಿಷ್ಟ ಬಗೆಯ ಅಧಿಕಾರವಾಗಿದೆ. ಹಾಗೂ ನ್ಯಾಯಾಂಗ ಹೊಂದಿರುವ ಈ ಬಗೆಯ ಅಧಿಕಾರದಿಂದ ಸರಕಾರದ ಮೇಲೆ ನಿಯಂತ್ರಣ ಹೊಂದಲು ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಅಮೇರಿಕಾ, ಬ್ರಿಟನ್, ಭಾರತದ ನ್ಯಾಯಾಂಗ ಮತ್ತು ನ್ಯಾಯಾಂಗದ ವಿಮರ್ಶೆಯನ್ನು ಅವರು ವಿವರಿಸಲು ಪ್ರಯತ್ನಿಸಲಾಗಿದೆ. ನ್ಯಾಯಾಂಗದ ವಿಮರ್ಶೆಯ ಅರ್ಥ ಅಂದರೆ ಏನು ಅಂತ ಹೇಳಿದರೆ, ಭಾರತದಲ್ಲಿ ಸಂವಿಧಾನವೇ ಮೂಲಭೂತ ಕಾನೂನು. ಸರಕಾರದ 3 ಅಂಗಗಳಾದಂತಹ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳಲ್ಲಿ ಅಧಿಕಾರ ಮತ್ತು ಕಾರ್ಯಗಳನ್ನು ನಿಗದಿಪಡಿಸಲಾಗಿದೆ. ಇವುಗಳ ಸಂವಿಧಾನ ಚೌಕಟ್ಟಿನಲ್ಲಿ ನಿಗದಿಪಡಿಸಲಾಗಿರುವ ಅಧಿಕಾರ ಮತ್ತು ಕಾರ್ಯಗಳನ್ನು ಚಲಾಯಿಸುತ್ತದೆ. ನಮ್ಮ ಸಂವಿಧಾನವು ನ್ಯಾಯಾಂಗ ವ್ಯವಸ್ಥೆಯನ್ನು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವಂತೆ ವ್ಯವಸ್ಥೆಯನ್ನು ಗೊಳಿಸಲಾಗಿದೆ. ಪ್ರಜಾಪ್ರಭುತ್ವ ಯಶಸ್ವಿಗಾಗಿ ಕಾರ್ಯನಿರ್ವಹಿಸುವಂತಹ ವಾತಾವರಣವನ್ನು ಕಲ್ಪಿಸಿಕೊಡಲಾಗಿದೆ. ಭಾರತದ ಪಾರ್ಲಿಮೆಂಟ್ ಶಾಸನ ರಚಿಸುವ ಜವಾಬ್ದಾರಿಯನ್ನು ಹೊಂದಿದ್ದು, ಈ ಶಾಸನಗಳನ್ನು ಕಾರ್ಯಜಾರಿಗೊಳಿಸುವ ಜವಾಬ್ದಾರಿಯನ್ನು ಕಾರ್ಯಾಂಗ ನಿರ್ವಹಿಸುತ್ತದೆ. ಕೆಲವೊಮ್ಮೆ ಕಾರ್ಯನಿರ್ವಹಣೆಯ ಸಂದರ್ಭದಲ್ಲಿ ವಾದ ವಿವಾದಗಳು ಉಂಟಾಗಬಹುದು. ಇವುಗಳನ್ನು ಇತ್ಯರ್ಥಪಡಿಸುವಾಗ ಕೆಲವು ಸಂದರ್ಭದಲ್ಲಿ ಇವುಗಳ ಬಗ್ಗೆ ವಿಮರ್ಶಿಸುವ ಅಧಿಕಾರ ಸುಪ್ರೀಂ ಕೋರ್ಟಿಗಿದೆ. ಅಂದರೆ ಸಂವಿಧಾನದ ಸರ್ವಶ್ರೇಷ್ಠತೆಯನ್ನು ಕಾಪಾಡುವ ಜವಾಬ್ದಾರಿ ಸುಪ್ರೀಂ ಕೋರ್ಟಿಗೆ ಸೇರಿದೆ. ಅಂದರೆ ಕೆಲವು ಸಂದರ್ಭದಲ್ಲಿ ಜನರ ಮೂಲಭೂತ ಹಕ್ಕುಗಳನ್ನು ಶಾಸಕಾಂಗ ಅಥವಾ ಕಾರ್ಯಾಂಗ ಉಲ್ಲಂಘಿಸಬಹುದಾಗಿದೆ ಹಾಗೂ ಜನವಿರೋಧಿ ಕಾನೂನುಗಳನ್ನು ರಚಿಸಬಹುದಾಗಿದೆ. ಇಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಸರಕಾರವನ್ನು ಟೀಕಿಸಬಹುದು.
ಹಾಗೂ ಕಾನೂನು ಸಂವಿಧಾನ ಬಾಹಿರವೆಂದು ಘೋಷಿಸಬಹುದು. ಆದರೆ ಸುಪ್ರೀಂ ಕೋರ್ಟ್ ಈ ತೀರ್ಪಿನ ಬಗ್ಗೆ ಪಾರ್ಲಿಮೆಂಟ್ ಅಸಮ್ಮತಿಸಲೂಬಹುದು ಹಾಗೂ ಪಾರ್ಲಿಮೆಂಟ್ನ ಸದಸ್ಯರು ಬಯಸಿದರೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಲು ಅವಕಾಶವಿದ್ದು, ತಿದ್ದುಪಡಿ ಮಾಡುವ ಮೂಲಕ ಅಂತಿಮವಾಗಿ ಸಂವಿಧಾನದ ಸರ್ವಶ್ರೇಷ್ಠತೆಯನ್ನು ಕಾಪಾಡಿಕೊಂಡಂತಾಗುತ್ತದೆ. ನ್ಯಾಯಾಂಗ ವಿಮರ್ಶೆ ಎಂದರೆ ಒಂದು ರಾಷ್ಟ್ರದ ಅಥವಾ ಮೂಲ ಕಾನೂನಿಗೆ ವಿರುದ್ಧವಾಗಿರುವಂತಹ ಯಾವುದೇ ಕಾನೂನು ಅನೂರ್ಜಿತಗೊಳಿಸಲು ಸುಪ್ರೀಂ ಕೋರ್ಟ್ ಅಥವಾ ರಾಷ್ಟ್ರದ ಅತ್ಯುನ್ನತ ನ್ಯಾಯಾಂಗಕ್ಕೆ ಇರುವಂತಹ ಅಧಿಕಾರವೇ ಆಗಿದೆ. ನ್ಯಾಯಾಂಗ ವಿಮರ್ಶೆಯನ್ನು ಕುರಿತು ಲೇಖಕರುಗಳಾದಂತಹ ಫರ್ಗಸನ್, ಮೆಕನ್ನಿಯಂ ಅವರು ಸಂವಿಧಾನ ಅಥವಾ ಮೂಲ ಕಾನೂನಿಗೆ ವಿರುದ್ಧವಾಗಬಲ್ಲ ಅಂತಹ ಯಾವುದೇ ಕಾನೂನು ಅಥವಾ ಅಧಿಕಾರಿಯ ಕಾರ್ಯವನ್ನು ಅಸಂವೈಧಾನಿಕ ಎಂದು ಘೋಷಿಸುವಂತಹ ನ್ಯಾಯಾಂಗದ ಅಧಿಕಾರವೇ ಆಗಿದೆ. ಪ್ರೊಫೆಸರ್ ಹೆನ್ರಿ ಅಬ್ರಹಾಂ ಅವರು ರಾಜ್ಯದ ಮೂಲ ಕಾನೂನು ಅಥವಾ ಸಂವಿಧಾನಕ್ಕೆ ವಿರೋಧವಾಗಬಲ್ಲಂತಹ ಸಾರ್ವಜನಿಕ ಅಧಿಕಾರಿಗಳ ಕಾರ್ಯಚಟುವಟಿಕೆಯನ್ನು ಅಸಂವೈಧಾನಿಕ ಎಂದು ಘೋಷಿಸಲು ಇರುವ ನ್ಯಾಯಾಂಗದ ಅಧಿಕಾರವೇ ನ್ಯಾಯಾಂಗ ವಿಮರ್ಶೆ ಎಂದಿದ್ದಾರೆ. ಘೋಷಲ್ ಅವರ ಪ್ರಕಾರ ನ್ಯಾಯಾಂಗ ವಿಮರ್ಶೆ ಎಂದರೆ ಶಾಸಕಾಂಗ, ಕಾರ್ಯಾಂಗಕ್ಕಿಂತ ನ್ಯಾಯಾಂಗ ಶ್ರೇಷ್ಠತೆಯ ಸಂಕೇತವಿರುವುದು ಆಗಿದೆ. ಒಟ್ಟಿನಲ್ಲಿ ನ್ಯಾಯಾಂಗ ವಿಮರ್ಶೆ ಎಂದರೆ ಸಂವಿಧಾನದ ಪರಮೋಚ್ಚತೆಯಾಗಿದ್ದು, ನ್ಯಾಯಾಂಗವು ಸಂವಿಧಾನಕ್ಕೆ, ಕಾನೂನಿಗೆ ಅರ್ಥ ವಿವರಣೆಯನ್ನು ನೀಡಲು ಮತ್ತು ವ್ಯಾಖ್ಯಾನಿಸಲು ಇರುವಂಥ ಅಧಿಕಾರವೇ ಆಗಿದೆ ಅಂತ ಹೇಳ್ತಾರೆ. ನ್ಯಾಯಾಂಗವು ವಿವಿಧ ರೀತಿಯ ವಾದ ವಿವಾದಗಳಿಗೆ ಸಂಬಂಧಿಸಿದಂತೆ ತೀರ್ಮಾನಗಳನ್ನು ನೀಡ್ತದೆ. ಹೀಗೆ ತೀರ್ಮಾನಗಳನ್ನು ನೀಡುವಾಗ ಸಂವಿಧಾನಕ್ಕೆ ಕೆಲವೊಂದು ಮಾರ್ಪಾಡುಗಳಾಗುವ ಸಾಧ್ಯತೆ ಇರ್ತದೆ. ಭಾರತ ಸಂವಿಧಾನವು ಸರ್ಕಾರದ ವಿವಿಧ ಅಂಗಗಳ ಕಾರ್ಯವನ್ನು ಕುರಿತಂತೆ ವಿವರಿಸಿದ್ದರೂ ಭಾರತದ ಸುಪ್ರೀಂ ಕೋರ್ಟ್ ಸಂವಿಧಾನವನ್ನು ಅರ್ಥೈಸುವ ಅಧಿಕಾರವನ್ನು ಹೊಂದಿದೆ. ಇದನ್ನು ಭಾರತದಲ್ಲಿ ನ್ಯಾಯಾಂಗ ವಿಮರ್ಶಾಧಿಕಾರ ಎಂದು ಕರೆಯಲಾಗ್ತದೆ. ಭಾರತದಲ್ಲಿ ನ್ಯಾಯಾಂಗ ವಿಮರ್ಶನೆ ಎನ್ನುವಂಥದ್ದು, ಭಾರತದಲ್ಲಿ ನ್ಯಾಯಾಂಗವು ವಿಮರ್ಶನಾಧಿಕಾರವನ್ನು ಎಲ್ಲಿಂದ ಪಡೆದುಕೊಂಡಿದೆ ಎಂಬುದು ಅಸ್ಪಷ್ಟವಾದುದು. ಎಲ್ಲಿಂದ ಬಂದಿದೆ, ಯಾವ ಕಾರಣದಿಂದ ಬಂದಿದೆ ಎನ್ನುವಂಥದ್ದು ಎಲ್ಲ ಸ್ಪಷ್ಟವಾಗಿ ಇಲ್ಲ. ಅದು ಭಾರತದ ಸಂವಿಧಾನದಲ್ಲಿ ವಿಶೇಷವಾಗಿ ಎಲ್ಲಿಯೂ ಕೂಡ ನ್ಯಾಯಿಕ ವಿಮರ್ಶೆಯ ಬಗ್ಗೆ ಪ್ರಸ್ತಾಪಿಸಿಲ್ಲ. ಆದರೆ ನ್ಯಾಯಾಂಗ ವಿಮರ್ಶೆಗೆ ಸಂವಿಧಾನದಲ್ಲಿಯೇ ಹಲವಾರು ಅವಕಾಶಗಳಿಸುವುದು ಕಂಡುಬರ್ತದೆ. ಉದಾಹರಣೆಗೆ ಸಂವಿಧಾನದ 13ನೇ ವಿಧಿಯಲ್ಲಿ ರಾಜ್ಯ ಅಥವಾ ಸ್ಥಳೀಯ ಸರ್ಕಾರಗಳು ಮತ್ತು ಶಾಸಕಾಂಗಗಳು ಮೂಲಭೂತ ಹಕ್ಕುಗಳನ್ನು ಮೊಟಕು ಮಾಡುವಂತಹ ಕಾನೂನುಗಳನ್ನು ರಚಿಸಬಾರದೆಂದು ಹೇಳಲಾಗಿದೆ. ಆದರೆ ಶಾಸಕಾಂಗಗಳು ಕಾನೂನುಗಳನ್ನು ರಚಿಸುವಲ್ಲಿ ಅಂತಹ ಕಾನೂನುಗಳನ್ನು ಸಂವಿಧಾನ ಬಾಹಿರವೆಂದು ಘೋಷಿಸಲು ಸುಪ್ರೀಂ ಕೋರ್ಟಿಗೆ ಅಧಿಕಾರವಿದೆ.
ಅದೇ ರೀತಿ ಸಂವಿಧಾನದ 32 ಮತ್ತು 226ನೇ ವಿಧಿಗಳು ಜನರ ಮೂಲಭೂತ ಹಕ್ಕುಗಳನ್ನು ವಿವಿಧ ರಿಟ್ಗಳ ಮೂಲಕ ಸಂರಕ್ಷಿಸಲು ಅವಕಾಶವಿದ್ದು, ಈ ಬಗೆಯ ರಿಟ್ಗಳನ್ನು ಹೊರಡಿಸುವ ಅಧಿಕಾರ ನ್ಯಾಯಾಂಗಕ್ಕೆ ಇದೆ. ಈ ಅಧಿಕಾರವನ್ನು ಚಲಾಯಿಸುವ ಮೂಲಕ ಸುಪ್ರೀಂ ಕೋರ್ಟ್ ಸಂವಿಧಾನವನ್ನು ರಕ್ಷಿಸುತ್ತದೆ. ಇನ್ನು ಮಾರ್ಚಿನಲ್ಲಿ, ಅಂದರೆ 1977ರ ಮಾರ್ಚಿನಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಲ್ಲಿ ನ್ಯಾಯಾಂಗದ ನ್ಯಾಯಿಕ ವಿಮರ್ಶನಾಧಿಕಾರವನ್ನು ಸಂವಿಧಾನ ತಿದ್ದುಪಡಿಯ ಮೂಲಕ ಮೊಟಕುಗೊಳಿಸುವ ಅಧಿಕಾರ ಪಾರ್ಲಿಮೆಂಟಿಗೂ ಕೂಡ ಇಲ್ಲ ಎಂದು ಹೇಳಿದ್ದು, ನ್ಯಾಯಾಂಗ ವಿಮರ್ಶನಾಧಿಕಾರವು ಸಂವಿಧಾನದ 32 ಮತ್ತು 226ನೆಯ ವಿಧಿಗಳ ಮೂಲಕ ಸುಪ್ರೀಂ ಕೋರ್ಟಿಗಿದೆ ಅಂತ ಹೇಳಿದ್ದಾರೆ. ಇನ್ನು ಇದು ಸಂವಿಧಾನದ ರಕ್ಷಾ ಕವಚವಾಗಿದೆ, ಮೂಲಭೂತ ಹಕ್ಕುಗಳ ರಕ್ಷಕನಾಗಿದ್ದಾನೆ. ಯಾವುದು? ನ್ಯಾಯಾಂಗದ ವಿಮರ್ಶನೆ ಎನ್ನುವಂಥದ್ದು. ಭಾರತದ ಸರ್ವೋಚ್ಚ ನ್ಯಾಯಾಲಯವಾದ ಸುಪ್ರೀಂ ಕೋರ್ಟ್ ಸಂವಿಧಾನದ ಯಾವುದೇ ವಿಧಿಯ ಬಗ್ಗೆ ಅರ್ಥ ವಿವರಣೆ, ವಿಶ್ಲೇಷಣೆ ಮಾಡುವ ಅಧಿಕಾರದ ವ್ಯಾಪ್ತಿಯನ್ನು ಹೊಂದಿದೆ ಎಂದು ಗೊತ್ತಾಗ್ತದೆ. ಯಾವುದಕ್ಕೆಲ್ಲ ಸಹಕಾರಿಯಾಗಿದೆ? ಒಂದು, ಸಂವಿಧಾನದ ರಕ್ಷಾ ಕವಚವಾಗಿ, ಮೂಲಭೂತ ಹಕ್ಕುಗಳ ರಕ್ಷಕನಾಗಿ, ಮುಖ್ಯ ಸಲಹೆಗಾರನಂತೆ ಕಾರ್ಯವನ್ನು ನಿರ್ವಹಿಸುತ್ತದೆ. ಆದರೆ ಪಾರ್ಲಿಮೆಂಟ್ ಹೊರಡಿಸಿದಂತಹ ಕಾಯ್ದೆಯನ್ನಾಗಲಿ ಅಥವಾ ರಾಷ್ಟ್ರಾಧ್ಯಕ್ಷರು ಹೊರಡಿಸಿದ ಕಾಯ್ದೆಯನ್ನಾಗಲಿ, ಆದೇಶ, ಸುಗ್ರೀವಾಜ್ಞೆಯನ್ನಾಗಲಿ ಅಸಿಂಧು ಎಂದು ಘೋಷಿಸುವ ಅಧಿಕಾರವನ್ನು ಹೊಂದಿಲ್ಲ ಅಂತ ಹೇಳ್ತಾರೆ. ಫೆಡರಲ್ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ವಿಮರ್ಶೆ ಅಧಿಕಾರ ಅಗತ್ಯವಿದ್ದರೂ ಸಹ ಸುಪ್ರೀಂ ಕೋರ್ಟ್ ಪಾರ್ಲಿಮೆಂಟಿಗಿಂತ ಸರ್ವಶ್ರೇಷ್ಠವಾದುದಲ್ಲ. ಸಂವಿಧಾನದ 13, 32, 226ನೇ ಮೊದಲಾದ ವಿಧಿಗಳು ಸುಪ್ರೀಂ ಕೋರ್ಟಿಗೆ ಸಾಕಷ್ಟು ಅಧಿಕಾರವನ್ನು ನೀಡಿದ್ದರೂ ಸಹ ಅಮೇರಿಕದ ಸುಪ್ರೀಂ ಕೋರ್ಟ್ ಹೊಂದಿರುವಂತಹ ನ್ಯಾಯಾಂಗ ವಿಮರ್ಶನೆ ಅಧಿಕಾರ ಭಾರತ ಹೊಂದಿಲ್ಲ. ಆದರೆ ಇತ್ತೀಚಿನ ಕೆಲವು ತೀರ್ಮಾನಗಳಿಂದಾಗಿ ಭಾರತದ ಸುಪ್ರೀಂ ಕೋರ್ಟ್ ಭಾರತದ ಸಂವಿಧಾನವನ್ನು ಅರ್ಥೈಸುವ ಅಧಿಕಾರವನ್ನು ಹೊಂದಿದೆ ಎಂದು ಗೊತ್ತಾಗುತ್ತದೆ. ಉದಾಹರಣೆ ನೋಡಿದರೆ ಕರ್ನಾಟಕದ ವಾಸುದೇವ ಪ್ರಕರಣ, ಕಾಮನ್ ಸಿವಿಲ್ ಕೋರ್ಟಿಗೆ ಸಂಬಂಧಿಸಿದಂತೆ ಸರ್ಕಾರದ ಅಭಿಪ್ರಾಯ ಕೂಡ ಹೇಳಿರುವುದು ಆಗಿರುವಂಥದ್ದು. ಇವಿಷ್ಟು ವಿಚಾರಗಳು ಇದರಲ್ಲಿ ಬರುವಂಥದ್ದು. ಸುಪ್ರೀಂ ಕೋರ್ಟಿನ ಅಧಿಕಾರ ಕಾರ್ಯಗಳು. ಅಧಿಕಾರ ಕಾರ್ಯಗಳಲ್ಲಿ ಮೂಲ ಅಧಿಕಾರದ ವ್ಯಾಪ್ತಿ, ಮೇಲ್ಮನವಿ ಅಧಿಕಾರ, ಸಲಹಾ ಅಧಿಕಾರ, ಹಾಗೆ ನ್ಯಾಯಾಂಗ ವಿಮರ್ಶೆಯನ್ನು ಕೂಡ ಓದ್ಕೊಳ್ಳಿ. ಇದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳಲ್ಲಿ ಅಧಿಕಾರ ಕಾರ್ಯವನ್ನು ನಿಗದಿಪಡಿಸಲಾಗಿರುವಂಥದ್ದು. ಭಾರತದ ಸಂವಿಧಾನವೇ ಮೂಲಭೂತ ಕಾನೂನು ಆಗಿರುವಂಥದ್ದು. ಅಲ್ಲಿ ನ್ಯಾಯಾಂಗ ವಿಮರ್ಶೆ ಮಾಡುವಂಥದ್ದು, ಅದು ಸಂವಿಧಾನ ರಾಷ್ಟ್ರದ ಮೂಲಭೂತ ಶಾಸನ, ಸಂವಿಧಾನದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವಂಥದ್ದು ಜವಾಬ್ದಾರಿ ಸುಪ್ರೀಂ ಕೋರ್ಟಿಗಿದೆ. ಈ ಜವಾಬ್ದಾರಿಯನ್ನು ನ್ಯಾಯಾಂಗ ವಿಮರ್ಶನಾಧಿಕಾರಿಯ ಮೂಲಕ ಮಾಡಲಿಕ್ಕೆ ಸಾಧ್ಯ ಎನ್ನುವಂಥದ್ದನ್ನು ಕಾಣ್ಬೋದಾಗಿದೆ.